ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ತಂಗಿ ಜಯಲಕ್ಷ್ಮಿ ಬರ್ತಿದ್ದಾಳೆ. ನನ್ನ ಹೆಸರು ಜಯಮ್ಮ, ಅವಳ ಹೆಸರು ಜಯಲಕ್ಷ್ಮಿ. ಅದಕ್ಕೆ ನಾನು ಈ ಥರ ಬಟ್ಟೆ ಹಾಕೊಂಡು ರೆಡಿಯಾಗಿದ್ದೀನಿ. ನನ್ನ ತಂಗಿ ಇನ್ನೂ ಸಖತ್ತಾಗಿದ್ದಾಳೆ, ಬರ್ತಿದ್ದಾಳೆ ನೋಡಿ. ಲೇ ಲಕ್ಷ್ಮಿ, ಇದೇನೇ ಜಯಮ್ಮ ಸೀರೆ ಉಟ್ಕೊಳಕ್ ಮರ್ತ್ಕೊಂಬಂದ್ಬಿಟ್ಟವಳೆ, ಬರೀ ಕುಪ್ಸಲಂಗ ಹಾಕೊಂಬಂದ್ಬಿಟ್ಟವಳಲ್ಲೇ. ಏ, ಯಾರಿಗೆ ಹೇಳ್ತಿದ್ದೀರಾ? ಯಾರಿಗೆ ಹೇಳ್ತಿದ್ದೀರಾ ನೀವು ಸೀರೆ ಮರ್ತ್ಕೊಂಬಂದವಳೆ ಅಂತ ಯಾರಿಗೆ ಮಾತಾಡ್ತಿದ್ದೀರಾ? ಓಹೋ.
ಲೇ ಅಲ್ಲ ಕಣೆ ಜಯಮ್ಮ, ಅಷ್ಟು ಗತಿ ಇಲ್ಲ, ಅಷ್ಟು ಮರವ ನಿನ್ಗ?
ಏ, ನಾನ್ಯಾಕೆ ಮರ್ತ್ಕೊಳ್ಳಿ? ನಾನು ಯಾವುದನ್ನು ಮರ್ತರುವೆ ಪ್ರತಿಯೊಂದನ್ನು ಮರ್ತ್ಕೊಳ್ದಂಗೆ ಹಾಕೊಂಬರ್ತೀನಿ. ನಾನೇನೇ ಮರ್ತ್ಕೊಂಡಿದ್ದೀನಿ ಈಗ? ಏನೇ ಮರ್ತ್ಕೊಂಡಿದ್ದೀನಿ? ಅಲ್ಲ ಕಣೆ ಜೈ, ಯಾ ಸೀರೆ ಉಟ್ಕೊಳ್ದಂಗೆ ಬರೀ ಕುಪ್ಸನವೇ ಲಂಗನ ಹಾಕೊಂಬಂದಿದ್ದಿಲ್ಲ. ತೂ ತು ತು ತು, ಅಯ್ಯಯ್ಯೋ, ಅಸಹ್ಯಕ್ಕಪ್ಪ. <laughs> ನೋಡಿದ್ರಲ್ಲ ವೀಕ್ಷಕರೇ, ಇವ್ರಿಗೆ ಕಲ್ಚರೇ ಗೊತ್ತಿಲ್ಲ ಈಗಿನ ಕಲ್ಚರು. ನನ್ನ ತಂಗಿ ಕೊಡ್ಸಿರೋದು ಇದು ಬಟ್ಟೆ ಅಂತೇಳಿ. ನನ್ನ ತಂಗಿ ಬರ್ತಿದ್ದಾಳೆ, ಅದಕ್ಕೆ ಈ ಥರ ಫ್ಯಾಷನ್ ಬಟ್ಟೆ ಕೊಂಡಿರೋದು ಅಂತ ಹೇಳಬೇಕು ಈ ಗೂಬೆ ಹಳ್ಳಿ ಗುಗ್ಗುಗಳಿಗೆ. ಒಂದು ಗೊತ್ತಿಲ್ಲ ಇವಕ್ಕೆ. ಅಯ್ಯೋ ಗೂಬೆ ಮುಜೆವಿಗಳ, ನಿಮ್ಗೆ ಅಷ್ಟೂ ಗೊತ್ತಿಲ್ವಾ? ಇದು ಫ್ಯಾಷನ್ ಕಣೆ, ಈಗಿನ ಟ್ರೆಂಡ್. ಅದಕ್ಕೆ ನನ್ನ ತಂಗಿ ಜಯಲಕ್ಷ್ಮಿ ಬರ್ತಿದ್ದಾಳೆ, ಅದಕ್ಕೆ ಈ ಥರ ಬಟ್ಟೆ ಹಾಕೊಂಡಿರೋದು.
ಅಯ್ಯ, ಯಾವ್ದೋ ಇದು ಫಿಗರು ಒಳ್ಳೆ ಕೊಂಬಿದ್ದಂಗೈತಿ. ಈ ಥರ ಬಟ್ಟೆ ಹಾಕೊಂಡು ಯಾರು ಹುಡುಗಿ ನಾನು ನೋಡಿಲ್ಲಲ್ಲ.
ಅಯ್ಯೋ ಐನೋರೇ, ನೀವೇನ್ ಹಿಂಗಲ್ ಕಿರ್ಕೊಂಡ್ ನಿಂತೀರಾ?
ಅಲ್ಲ ಕಣ ಜಯಮ್ಮಕ್ಕ, ನಿನ್ಗೇನೆ ಬಂದಿರೋದು ಇಂಥ ಬಟ್ಟೆ ಹಾಕೊಂಡು ನಿಂತೀಯ? ನಾನು ಯಾವ್ದೋ ಹುಡುಗಿ ಅನ್ಕೊಂಡ್ ಬಂದಲ್ಲ. ನನ್ನ ಜನ್ಮಕ್ಕಿಷ್ಟು.
ಅಯ್ಯೋ, ನನ್ನ ಬಟ್ಟೆ, ನನ್ನ ಮೈ, ನನ್ನ ಇಷ್ಟ, ನಿನಗೇನು ಕಷ್ಟ? ಅಯ್ಯೋ ಹೋಗಯ್ಯ ಸುಮ್ಕ. ಏ, ನಾನು ಇಷ್ಟ ಬಂದಂಗೆ ಬಟ್ಟೆ ಹಾಕತ್ತೀನಿ, ನಿಂಗೆ ಯಾಕೆ ಬೇಕು? ಹೋಯ್ತಿರ ಸುಮ್ಮನೆ.
ಅಲ್ಲ ಕಣಮ್ಮ, ಊರಾಗ ಹೆಂಗಸರು ಮಕ್ಕಳು ಯಾರು ಇಂಥ ಬಟ್ಟೆ ಹಾಕೊಂಡಿಲ್ಲ, ನೀ ಏನು ಇಂಥ ಬಟ್ಟೆ ಹಾಕಂತಿ? ಅಯ್ಯೋ ಅಯ್ಯೋ, ಥೂ, ಅಸಹ್ಯ ಕಣಪ್ಪ.
ಅಸಹ್ಯ ಆಗಿರೋ ಯಾಕೆ ಅಲ್ಲಿ ಕಿರ್ಕೊಂಡು ನೋಡ್ತಿದ್ದೆ? ಯಾಕಯ್ಯ ಅಲ್ಲಿ ಕಿರ್ಕೊಂಡು ನೋಡ್ತಿದ್ದೆ? ಹೋಗಯ್ಯ ಕಂಡೀನಿ. ಏನು ಅಸಹ್ಯ ಏನಿಲ್ಲ ಅಂತೇಳಿ ನನಗೂ ಗೊತ್ತೈತಿ, ಹೋಗು. ಇಲ್ದರ ನಾಟಕ ಮಾಡ್ಬೇಕ, ನಾನು ಮುಂದೆ ಬರಬೇಡ ನೀನು. ಹೋಗಯ್ಯ ಸುಮ್ಕ, ಕಂಡೇನಿ.
ಓ ಬಂದಾಗಡಪ್ಪ, ಏನು ನಿನ್ನ ಹೆಂಡ್ರಿಗೆ ಇಂಥ ಬಟ್ಟೆ ಹಾಕಿಸ್ಬಿಟ್ಟಿಯಾ? ಇಂಥದ್ದು ಹಾಕೊಂಡು ತಿರ್ಕೊಂತ ಬಿಟ್ಟಿಯಲ್ಲ, ನಾಚಿಕೆ ಆಗಲ್ವ ನಿಂಗ? ಅಯ್ಯೋ, ಆ ಬುಡ್ಡಿಗೆ ಹೇಳಿ ಹೇಳಿ ನನಗೂ ಸಾಕಾಗೋಗುತ್ತೆ. ನೀನೇ ಹೇಳಿ ಐನೋರೆ, ನನಗಂತೂ ಹೇಳಿ ಹೇಳಿ ಆ ಮುಂಡೆಗ ಸಾಕು, ನನಗಂತೂ ತಲೆ ಕೆಟ್ಟಿ ಕೆರಡಿದ್ ಬಿಟ್ಟೈತ ನೋಡು. ಇಂಥ ಬಟ್ಟೆಗಳು ಹಾಕ್ಬಿಡ ಹಾಕ್ಬಿಡ, ಊರಿನ ಗಂಡಸ್ರೆಲ್ಲ ಆಡ್ಕಂತಾರ ಬಿಡ್ತಾರ ಅಂತ ಹೇಳಿದ್ರು. ಹ್ಞೂ, ನನ್ನ ತಂಗಿ ಬರ್ತಾವಳೆ, ಅವಳು ಇನ್ನೂ ಬೈಯಾರ್ದವಳು ಡುಮ್ಮಿ ರಾಣಿ, ಅವಳು ಬರ್ತಾಳೆ ನೋಡೋರಿ. ಅಲ್ಲ ಕಣ್ಗಡ್ಡಪ್ಪ, ನಿನ್ನ ನೆಂಟ್ರು ನೀನೇ ನೆಟ್ವರ್ಕ್ ಇಟ್ಕೊಂಡಿಲ್ಲ ಅಂದ್ರೆ ಇನ್ಯಾರು ಇಟ್ಕೊಂತಾರ? ಹಾಂ, ನೀನೇ ನೆಟ್ವರ್ಗಿ ಮಡಿಕೊಂಬೇಕಪ್ಪ. ಅದನ್ನ ಬಿಟ್ಟು ಇಂಥ ಬಟ್ಟೆ ಎಲ್ಲ ಹಾಕ್ಸಿದ್ರೆ ಊರಿನ ಗಂಡಸ್ರೆಲ್ಲ ಹೆಂಗೆ ನೋಡ್ತಾರೆ ಹೇಳು? ನಿನ್ನ ನೆಂಟ್ರನ್ನ ಬಿಟ್ಟಾರ? ಎಳ್ಕೊಂಡೋಗಿ ಏನಾರು ಮಾಡ್ಕೊಳ್ಳಿ ತಕಣ, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತ ಏನವ್ರೆ. ಏನಂತ ಮಾಡ್ತಾಳ? ಹಾಂ, ಯಾರು ಹೆಂಗಸ್ರು ಮದುವೆ ಆಗಿರೋರು ಹೆಣ್ಮಕ್ಳು ವಯಸ್ಸು ಬರ್ತಕತ್ತಾವ, ಇಂಥ ಬಟ್ಟೆ ಹಾಕಂತಾರ? ಅವಳ ತಂಗಿ ಡುಮ್ಮಿ ಬರ್ತಾವಳೆ ಇರಿ, ಅವಳು ನೋಡೋರಂತೆ. ಅಯ್ಯಯ್ಯಪ್ಪೋ, ಇಷ್ಟು ವರ್ಷದಾಗ ಬಂದಿದ್ದ ಯಮ್ಮ, ನಾನು ಇಲ್ಲಿ ಇತ್ತಾಗ ಬಂದೇ ಇದ್ದಿಲ್ಲ, ನಿಂದು ಸಡ್ಡು ಪಡ್ಡು ಅನ್ಕೊಂಡು ಇವಾಗ ಬರ್ತಾವಳೆ ಬಿಲ್ಡಪ್ ರಾಣಿ ಅವಳು. ಇವಳು ಬಿಲ್ಡಪ್ ರಾಣಿ, ಅವಳು ದೊಡ್ಡ ಬಿಲ್ಡಪ್ಪು. ಹ್ಞೂ ಹ್ಞೂ, ನಾನೇ ತಪ್ಪಾಗಿ ಹೇಳಿನಿ ಕಣೋ, ಇವಳು ಬಿಲ್ಡಪ್ಪು, ಅವಳು ಮೇಕಪ್ಪು, ಸರಿಯಾದವ್ರೆ.
ಏ ಅಲ್ಲ ಕಣ್ಗಡ್ಡಪ್ಪ, ನಿನ್ನ ಹೆಂಡ್ರುಗ ಇಂಥ ಬಟ್ಟೆ ಹಾಕ್ಬೇಡ ಅಂತ ಹೇಳ್ಬೇಕು ತಾನೆ? ಹಾ, ಊರಿನ ಹೆಂಗಸ್ರೆಲ್ಲ ಇಂಥ ಬಟ್ಟೆಗಳನ್ನ ಕೇಳಲ್ಲ, ಎಂತ ಬುದ್ಧಿಯ ಕಲ್ತಿರೋದು ಇವಮ್ಮ?
ಏ, ನೋಡ್ತಿದ್ದೀನಿ ಕಣ್ರೆ ನಿಮ್ದೇನ್ರ ಮಾತು? ಹಾಂ, ಅಲ್ಲ ಕಣ ಪೂಜಾರಪ್ಪ, ನಿಂದೇನು ಮಾತು? ನಿಂದನೇ ಮಾತು ಎದಕ್ಕೆ ಮಾತಾಡ್ತಿ? ಹಾಂ, ನನ್ನ ಇಷ್ಟ, ನನ್ನ ಮೈ, ನನ್ನ ಬಟ್ಟೆ, ನಾನು ಹೆಂಗಾರಕ್ಕಂತ ನಿಂಗೆ ಯಾಕೆ ಬೇಕು? ನಾನು ಏನಾದ್ರು ಕೆಟ್ಟಿನ ಇಲ್ಲ ಇನ್ನೊಬ್ಬನ ಜೊತೆ ಇದ್ದೀನ? ನನ್ಗೆ ಯಾಕೆ ಮಾತಾಡ್ತಿ? ಹೋಗಯ್ಯ ಸುಮ್ಮನೆ, ಕಂಡೇನಿ.
ಅಲ್ಲ ಕಣಮ್ಮ, ನಿಂದೇ ಬಟ್ಟೆ ನಿಂದೇ ಮೈ, ಆದರೆ ಜನಗಳ್ದು ಕಣ್ಣವ, ಅದನ್ನ ಮೊದಲು ನೋಡು. ನಿನ್ನ ಬಟ್ಟೆ ನಿಂದೇ ಮೈ ಅನ್ನಂಗೆ ಆಡ್ಬೇಡ. ಕಣ್ಗಳು ಎಲ್ಲರಿಗೂ ಕೊಟ್ಟಿರ್ತಾನೆ ಭಗವಂತ, ನೀನೊಬ್ಳಿಗೆ ಕೊಟ್ಟಿಲ್ಲ ಕಣ. ನೀನೊಬ್ಳೇ ನೋಡ್ಕೊಂಡು ನೀನೊಬ್ಳೇ ಹಾಕು ಅಂತೇಳಿ ನೀನು ಎಲ್ಲರನ್ನೂ ಕುಂಡ್ರು ಕಣ್ಕಂತಾರೆ ಕುಂಡ್ರು ಮಾಡಿಲ್ಲ ಕಣ.
ನೀ ಎದಕ್ಕಮ್ಮ ಇಂಥ ಬಟ್ಟೆಗಳು ಹಾಕಂತಿ ರೋಡಾಗ?
ಹಾಂ, ಕಾಣಕ್ಕಿಲ್ಲ ನೋಡಂಗಿಲ್ಲ ಅಂದರೆ ಕಣ್ಣು ಮುಚ್ಕೊಂಡು ಹೋಗಯ್ಯ. ನನಗೆ ಕೈ ಹೇಳ್ತೀನಿ ನೀನು ಕಣ್ಣು ಮುಚ್ಕೊಂಡು ಓಡಾಡು. ನನ್ನ ಇಷ್ಟ ಬಂದಂಗೆ ನಾನು ಬಟ್ಟೆ ಹಾಕಂತೀನಿ, ನಿನ್ಗೆ ಯಾಕೆ ಬೇಕು? ಅಣ್ಣ, ಇವಳ್ಗ ಹಿಂಗೆ ಹೇಳಿದ್ರೆ ಬುದ್ಧಿ ಕಲಿಯಲ್ಲ. ಊರಾಗ ನ್ಯಾಯಕ್ಕೆ ಹಾಕಿಸ್ರಿ. ಇಂಥ ಬಟ್ಟೆ ಯಾವ ಹೆಂಗಸ್ರು ಹಾಕೊಂಬಾರ್ದು, ಹಾಕೊಂಡ್ರೆ ಊರೇ ಬಿಟ್ಟು ಹೋಗ್ಬೇಕು, ಆ ಥರ ನ್ಯಾಯಕ್ಕೆ ಹಾಕಿಸ್ರಿ. ಏಯ್ ಮುಚ್ಕೊಂಡು ಕುತ್ಕೊಳ್ರೆ, ನೀವೇನು ಹಾಕೊಂಡಿಲ್ವಾ? ಏಯ್ ಭಾಗ್ಯ, ನೀನು ಹಾಕೊಂಡಿಲ್ವೇನೆ? ಏ ಲಕ್ಷ್ಮಿ, ನೀನು ಹಾಕೊಂಡಿಲ್ವಾ? ಟೀ ಶರ್ಟ್ ಪ್ಯಾಂಟ್ ಹಾಕೊಂಡು ಸೆಲ್ಫಿ ತೆಗ್ದಾಕೊಂಡಿಲ್ವೇ ನೀನು? ಹಾಕೊಂಡಿಲ್ವೇನೆ? ಎದಕ್ಕೆ ನನ್ನ ಬಗ್ಗೆ ಹೇಳ್ತೀಯ ನೀನು?
ಅಲ್ಲ ಕಣೆ, ನಾನ್ ಟಿ ಶರ್ಟ್ ಪ್ಯಾಂಟ್ ಹಾಕೊಂಡಿದ್ದು ನನ್ ಗಂಡಂಗೆ ನನ್ನ ಫೋಟೋ ತೋರಿಸಿಲ್ಲ, ನಿಂಗೆ ಯಾರು ತೋರಿಸ್ತವ್ರು?
ನೀನು ನಿನ್ನ ಗಂಡಂಗೆ ತೋರಿಸಿಲ್ಲ ನನಗೂ ಗೊತ್ತೈತಿ. ಇಡೀ ಊರು ಹೆಂಗಸ್ರಿಗೆಲ್ಲ ತೋರ್ಸ್ಕೊಂಬಂದಿಲ್ಲ ನೀನು. ನಾನು ಅವತ್ತು ಹಿಂದೆನೆ ಕೂತಿದ್ದೆ ಕಣ. ನೋಡ್ರಿ ಇಲ್ಲಿ ನಾನು ಇದು ಎಲ್ಲಿಗೆ ಮುರುಡೇಶ್ವರಕ್ಕೂ ಎಲ್ಲ ಟೂರ್ ಹೋಗಿದ್ದಾಗ ಬೀಚಲ್ಲಿ ಆಡೋಕ್ಕೆ ಎಂಥ ಬಟ್ಟೆ ಹಾಕೊಂಡಿನಿ ನೋಡ್ರೆ ಅಂತ ತೋರಿಸ್ಲಿಲ್ವಾ? ತೋರಿಸ್ಲಿಲ್ವೇನೆ? ಏ ಭಾಗ್ಯ, ನೀನೆಂಥ ಬಟ್ಟೆ ಹಾಕೊಂಡಿದ್ದೆ? ಯಾವುದೋ ಒಂದು ಟೀ ಶರ್ಟು, ಒಂದು ಪಟ್ಟಿ ಬ್ರಾ ಹಾಕೊಂಡು, ಒಂದು ಚಡ್ಡಿ ಹಾಕೊಂಡು, ಪ್ಯಾಂಟ್ ಹಾಕೊಂಡು ಫೋಟೋ ತಗೊಂಡು ವಿಡಿಯೋ ಮಾಡಿದಿಲ್ವೇ ನೀನು? ಮಾಡಿಲ್ವೇನೆ? ಹ್ಞೂ, ಹುಡುಗ ಹೆಂಗಸ್ರುಗಳ ಜೊತೆ ಟೂರ್ ಹೋಗ್ಬಿಟ್ಟು ಮಾಡ್ಕೊಂಡಿಲ್ವೇನೆ? ನನ್ಗಳಕ್ಕೆ ಬರ್ತೀರಾ ನೀವು? ಹೊರಗಡೆ ಮಾರೀರ, ನಾನು ಇಲ್ಲಿ ಮಾಡೀನಿ, ಅದ್ರಾಗೇನೈತಿ ತಪ್ಪು? ನನ್ನ ಇಷ್ಟ ಬಂದಾಗ ನಾನು ಬಟ್ಟೆ ಹಾಕಂತೀನಿ, ನೀನೇ ಹೇಳ್ರ ಕೇಳಕ್ಕ?
ಏ ಜಯಮ್ಮ, ನಾನೇನು ನಿನ್ ತರ ಊರಾಗ ಹಾಕೊಂಡಿಲ್ಲ. ಬೇಕಾದ್ರೆ ಹೊರಗಡೆ ಹೋದಾಗ ಎಲ್ಲ ಹೆಂಗಸ್ರು ಹಾಕಂತಾರ, ಹಾಕಬೋದು. ಈಗ ಪೂಜಾರಪ್ಪನ ಹೆಂಡ್ತಿನ ಹಾಕೊಂಡಿಲ್ವಾ ಕೇಳಬೇಕಾರಲ್ಲಿ?
ಇವಮ್ಮ ಏನಪ್ಪ ನನ್ನ ಬುಡಕ್ಕೆ ತಂದಿಟ್ಲಲ್ಲಪ್ಪ.
ಓಹೋ ಐನೋರೇ, ನಿನ್ನೆಂಟ್ರು ಅಂತ ಬಟ್ಟೆ ಹಾಕೊಂಡಳ, ನನ್ಗೆಳಕ್ ಬರ್ತಿ ಇಂಥ ಬಟ್ಟೆ ಯಾಕಮ್ಮ ಹಾಕೊಂಡಿಯ ಅಂತೇಳಿ ಮಂಗ್ ಮಂಗ್ ನಂಗ ಎದಕ್ಕೆ ಹೇಳ್ತಿ, ಎದಕ್ಕೆ ಹೇಳ್ತಿ? ನಾನು ಇಷ್ಟ ಬಂದಂಗೆ ನಾನು ಬಟ್ಟೆ ಹಾಕತ್ತೀನಿ, ನಿಂಗೆ ಯಾಕೆ ಬೇಕು? ಹಾಂ, ಇವಾಗ ನಿನ್ನೆಂಟ್ರಗ ಹೇಳು ಮತ್ತೆ, ಹೋಗಿ ಹೋಗಿ ನಾಲ್ಕು ಬಾರ್ಸ್ ಹೇಳೋಗಯ್ಯ.
ನಾನು ನನ್ನ ಹೆಂಡತಿಗೆ ಹಾಕ್ಸಿನಮ್ಮ ನಿಂತರ ಯಾವತ್ತುವೇ ಇಲ್ಲಿ ಊರಾಗಿದ್ದಾಗ ಹಾಕ್ಸಿಲ್ಲ ತಕ.
ಅದೇನೋ ಇರ್ತಿತ್ತಂತೆ ಕಳ್ನೆ ಯಾಗಾದೆ, ಅದೇನೋ ಇರ್ಬೇಕಾದ್ರು ಕಳ್ನಿ, ಆನೆ ಕದ್ರು ಕಳ್ನೆ ಅಂತೆ. ಈ ಊರಾಗಿದ್ದಾಗ ಹಾಕ್ಸಿದ್ರು ಒಂದಿಯೇ, ಸುತ್ತಮುತ್ತ ಹೋದಾಗ ಹಾಕ್ಸಿದ್ರು ಒಂದಿಯೇ, ಅದೇನು ಬೇರೆ ಬಿಡ್ತಾಳೆ ನೆಂಟ್ರು? ಇಲ್ಲ ಬೇರೆ ಹೆಂಡ್ತಿನ ಕರ್ಕೊಂಡೋಗಿ ಏನಾರು ಹಾಕ್ಸಿಯಾ ಬಟ್ಟೆ?
ಅಲ್ಲ ಕಣಮ್ಮ, ಊರಾಗಿದ್ದಾಗ ಹೆಂಗಸ್ರುಗಳು ಹಾಕೊಂಬಾರ್ದು, ಹೆಂಗಸ್ರಲ್ಲಿ ಬೇರೆಯವರು ಇದನ್ನೇ ನೋಡ್ಕೊಳಿತಾರ ಅಂದ್ರೆ ನಮ್ಮ ನಮ್ಮ ಹೆಂಡತಿ ಸುದ್ದಿಗೆ ಬರ್ತೀಯಲ್ಲ ನೀನು. ಹಾಂ, ನಿಂಗೇನು ಹೇಳಲೇಬಾರ್ದು ಬಿಡತ್ತಾಗ. ಅಲ್ಲ ಕಣ ಐನೋರೆ, ನನಗೂ ಗೊತ್ತಿದ್ದಿಲ್ಲ ನಿನ್ನ ಹೆಂಡ್ರು ಇಂಥ ಬಟ್ಟೆಗಳೆಲ್ಲ ಹಾಕಂತಾಳೆ ಅಂತೇಳಿ. ಅಲ್ಲ ಕಣ ಲಕ್ಷ್ಮಕ್ಕಯ್ಯ, ನಮ್ಮ ಜೈಗೆ ಬೈಯಕ್ಕೆ ಬಂದಿರಾ, ನಾನು ಇವಳಿಗೆ ಬೈತಿರ್ತೀನಿ ಇಂಥ ಬಟ್ಟೆ ಎಲ್ಲ ಎದಕ್ಕೆ ಹಾಕೊಂಡಿಯಾ ಅಂತೇಳಿ, ನಿಮ್ಮನ್ನ ನೋಡೇ ಕಲ್ತಿರ್ತಾಳೆ ಬಿಡ್ರಿ.
ಅಲ್ಲ ಕಣ್ಗಡ್ಡಪ್ಪ, ಹೋಗಿ ಬಂದು ಹೋಗಿ ಬಂದು ಮೂಗಿನ ಕೇದ್ರ ನಂಗ ನೀನೇನ್ ನನ್ಗೆ ಹೇಳಕ್ ಬರ್ತಿ?
ಇನ್ಯಾರಿಗೆ ಹೇಳ್ಬೇಕು ನಿನ್ನನ್ನು ಬಿಟ್ಟು? ಹಾಂ, ಊರು ಹಾಳಾಗ್ತೈತಿ ಅಂದರೆ ಒಂದು ನಾಲ್ಕು ಜನ ಹೆಂಗಸ್ರಿಂದ್ಲಿ ನಿಮ್ಮಂತೆಯವ್ರಿಂದಲೇ ಆಗ್ತಿರ್ತಾವ ತಕ್ಕ. ಏನಾರು ಹಾಕೊಳಂಗಿಲ್ಲ, ಏನು ಸೀರೆ ಮರ್ತು ಬಂದ್ಬಿಟ್ಟಿ ಅಂತ ಬರ್ತೀಯ ಮತ್ತೆ? ಮರ್ತವ ಯಾರು ಬರ್ತಾರಾ ಗೊತ್ತಿರಲ್ವ ಅವ್ರಿಗೆ ಸೀರೆ ಹಾಕೊಂಬೇಕಂತೇಳಿ? ನಾನು ಫ್ಯಾಷನ್ ಆಗಿರುತ್ತೆ, ನನ್ನ ತಂಗಿ ಬರ್ತಾವಳೆ ಇರು ಇವತ್ತು ಅಂತೇಳಿ ಇಂಥ ಬಟ್ಟೆ ಹಾಕೊಂಬಂದ್ರೆ ನೀನೇನು ಇಂಥ ನಾಟಕ ಮಾಡ್ತಿ?
ಅತ್ತೆ ಅತ್ತೆ
ಇದಕ್ಕೆ ಲಕ್ಷ್ಮಿ, ಆ ಹುಡುಗ ಅತ್ತೆ ಅತ್ತೆ ಅಂದ್ರೆ ನೀನು ಹಿಂಗೆ ಹೊಡ್ತಿದ್ದಿ ಹಿಂದಿಂದಕ್ಕೆ.
ಏ ಭಾಗ್ಯ, ಹುಚ್ಚ ಮುಂಡೆದು ಕಣೆ ಅದು, ನಿನಗೆ ಗೊತ್ತಿಲ್ಲ. ಹಿಂದಕ್ಕೆ ಬಾರೆ ಮೊದ್ಲು, ಇಲ್ಲ ಅಂದ್ರೆ ನಿನ್ನ ಅತ್ತೆ ಅಂತೇಳಿ ಮದುವೆ ಎಗ್ಲಿಗೆ ಇರ್ತಾನೆ ಬಾರೆ.
ಏನೋ ನೀನು ಹೇಳ್ತಿರೋದು ದಿಟ ಏನೇ, ನಡಿ ಆ ಕಡೆ ಹಂಗಂದ್ರೆ. ಏಯ್ ನೀನೆಲ್ಲ ಹುಚ್ಚಮಲ್ಲ, ಎದಕ್ಲ ಬಂದೀಯಾ, ಎದಕ್ ಬಂದೀಯಾ?
ಅತ್ತೆ ಅತ್ತೆ ಸೋದ್ರತ್ತೆ, ನೀನೇ ನನ್ನ ಪ್ರಾಣತ್ತೆ, ದೊಡ್ಡ ಮಗಳು ಬೇಡ ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ ದೊಡ್ಡ ಮಗಳು ಬೇಡ, ನೀನೇ ಇದ್ರೆ ಸಾಕತ್ತೆ.
ಲಕ್ಷ್ಮಿ ಅವಕ್ಕ ಏನೋ ಹೇಳು ಅಂದ್ಲಲ್ಲ, ಹೇಳೆ. ನನಗಂತೂ ಹುಚ್ಚಿಡಿತೈತೆ, ಇವನು ಹುಚ್ಚ ಬಂದ್ಬಿಟ್ಟವನು ಹೇಳೆ.
ಹಾ, ನನ್ನನ್ನೇನು ಕೇಳ್ತೀನಿ, ನೀನೇ ಏನಾರು ಹೇಳ್ಕೊ ಹೋಗತ್ತಾಗ. ಅಕ್ಕ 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 ಅಂತೇಳಿ.
ಏಯ್, ನಾನು ನಿಮ್ಮ ಅತ್ತೆ ಅಲ್ಲ, ನಾನು ನಿಮ್ಮ ಅಕ್ಕ, ನಿಮ್ಮ ಅಕ್ಕ.
ಈ ನಂಗೆ ಗೊತ್ತೈತಿ, ನಿನ್ನ ಮತ್ತೆನೆ ನಿನ್ನವ ನೆನ್ನೆ ನಂಗೆ ಅತ್ತೆ ಅಂತಾನೆ ಹೇಳಿದ್ದು. ಮೊದಲು ನಿನ್ನ ಮದುವೆ ಆಯ್ತೀನಿ, ಆಮೇಲೆ ನಿನ್ನ ಹೆಣ್ಣು ಮದುವೆ ಆಯ್ತೀನಿ, ಆಮೇಲೆ ಅಲ್ಲಿಂದ ನಿಂತವಳಲ್ಲ ಅವಳು ಕೆಂಪು ಕಲರ್ ಸೀರೆ ಅವಳು, ಅವಳು ಮದುವೆ ಆಯ್ತೀನಿ. ಆಮೇಲೆ ಆ ಡುಮ್ಮಿ ಇಲ್ಲ, ಇವತ್ತು ಬಿಳಿ ಸೀರೆ ಅವಳೇ ಮದುವೆ ಆಗ್ಬಿಡ್ತೀನಿ. ಏ ಬೊಡ್ಡೈದ್ನೆ, ಏ ಹುಚ್ಚ ನನ್ ಮಗನೇ, ಅವರೆಲ್ಲ ನಿಂಗೆ ಅಕ್ತಿರಿದ್ದಂಗ, ಹೋಗು ಸುಮ್ಕ. ಇಲ್ಲ ಪುರೈತ್ರೆ, ಇವರೆಲ್ಲ ನಂಗೆ ಹೆಂಡ್ತಿರಿದ್ದಂಗ, ಅಕ್ದಿರಲ್ಲ.
ಅಯ್ಯೋ ಲಕ್ಷ್ಮಿ, ಭಾಗ್ಯ, ಫಸ್ಟ್ ಓಡ್ರೆ, ಈ ಹುಚ್ಚ ನನ್ನ ಮಗ ಸರಿ ಇಲ್ಲ.
ಎಸ್ಕೇಪ್! ಜಯ ಅಕ್ಕ, ಯಾಕೆ ಆ ಕಡೆ ತಿರ್ಕೊಂಡಿದ್ಯಾ? ಈ ಕಡೆ ತಿರ್ಕೊಳ್ಳೆ.
ಇವಳೇನಪ್ಪ ಈಗಲೇ ಬಂದ್ಲು? ಈ ಹುಚ್ಚಿನ ಕೈ ತಗ್ಲಾಕಂಡ್ಲಲ್ಲಪ್ಪೋ.
ಹಾಯ್ ಜಯಮ್ಮಕ್ಕ, ನೀನು ಈ ಥರ ನನಗೆ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಬಸ್ ಸ್ಟಾಪ್ ಹತ್ರ ಬರ್ತೀನಿ ಅಂದಲ್ಲೇ, ಬರಕ್ಕೇನೇ ಆಗಿತ್ತು ನಿಂಗೆ? ಬರ್ಬೇಕಿತ್ತಲ್ಲೇನೆ? ನನ್ನ ಸ್ಟ್ಯಾಂಡರ್ಡ್ ಎಲ್ಲ ಲೆವೆಲ್ ಎಲ್ಲ ಕಮ್ಮಿ ಆಗ್ಬಿಡ್ತಲ್ಲೇ. ನಾನು ರೋಡಲ್ಲೆಲ್ಲ ನಡ್ಕೊಂಡು ಬರೋ ಥರ ಮಾಡ್ಬಿಟ್ಟಲ್ಲೇ ನೀನು.
ಅಯ್ಯೋ ಜಯಲಕ್ಷ್ಮಿ, ಇಲ್ಲಿಂದ ಮೊದಲು ಓಡೋಗೆ.
ಯಾಕೆ ಅಕ್ಕ, ಮನೆಗೆ ಬಂದಿರೋ ತಂಗಿನ ಈ ಥರ ಹೋಗು ಅಂತ ಹೇಳ್ತಿದ್ಯಾ ನೀನು?
ಲೇ ವಿಜಯಲಕ್ಷ್ಮಿ, ಸುಮ್ಮನೆ ಹೋಗ್ಬಿಡು, ನಾ ಬಂದು ಕರ್ಕೊಂಬರ್ತೀನಿ, ಆ ಕಡೆಗೆ ಓಡೋಗೆ. ಇಲ್ಲಪ್ಪ ಹುಚ್ಚವನೇ, ಓಡೋಗೆ.
ಹೈ, ಇದ್ಯಾವುದು? ಇವಳೇ ನನ್ನ ಹೆಂಡ್ತಿ, ಬಿಳಿ ಸೀರೆ ಉಟ್ ಬಟ್ಟೆ ಹಾಕೊಂಡ್ ಬಂದವಳೆ, ಬಾಬ್ ಕಟ್ ಲೇಡಿ. ಇವಳೇ ನನ್ನ ಹೆಂಡ್ತಿ ಮೇಲೆ ಇವಳೇ ನನ್ನ ಹೆಂಡ್ತಿ.
ಯಾರು ಹೇಳ್ತೀಯ ನೀನು ಹೆಂಡತಿ ಅಂತೇಳಿ? ಯಾರು ಹೇಳ್ತೀಯಾ? ನೋಡೋದು ಬಿಡ್ತೀನಿ ಇವತ್ತು ನೀನು.
ನೀನ್ ನನ್ನ ಮದುವೆ ಆಗಿಲ್ಲ ಅಂದ್ರೆ ಚಾಕು ತಗೊಂಡು ಚುಚ್ಚು ಬಿಡ್ತೀನಿ ನೋಡೀಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.